ಎಚ್ ಡಿ ರೇವಣ್ಣ ಬೇಲ್ ಭವಿಷ್ಯ. ಇವತ್ತು ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆಯನ್ನ ನಡೆಸಲಾಗುತ್ತೆ. ಇನ್ನು ವಿಚಾರಣೆಯನ್ನ ಇವತ್ತಿಗೆ ವಿಶೇಷ ಕೋರ್ಟ್ ಮುಂದೂಡಿದೆ. SIT ಕಸ್ಟಡಿಯಲ್ಲಿ ಇರುವಾಗಲೇ ಜಾಮೀನಿಗಾಗಿ ರೇವಣ್ಣ ಅವರು ಹೋರಾಟವನ್ನ ನಡೆಸ್ತಾ ಇರುವಂತದ್ದು. ರೇವಣ್ಣ ಪರವಾಗಿ ಹಿರಿಯ ವಕೀಲ ಸಿ ವಿ ನಾಗೇಶ್ ವಾದ ಮಂಡನೆಯನ್ನ ಮಾಡಿದ್ದಾರೆ. ರೇವಣ್ಣ ವಿರುದ್ಧ ಕಿಡ್ನಾಪ್ ಕೇಸ್ನಲ್ಲಿ ಸಾಕ್ಷಿಗಳೇ ಇಲ್ಲ. ರೇವಣ್ಣ ವಿರುದ್ಧ ರಾಜಕೀಯ ಷಡ್ಯಂತ್ರದ ಪ್ರಕರಣ ಇದು. SIT ಇನ್ನು ಪ್ರಾಥಮಿಕ ತನಿಖೆಯನ್ನೇ ನಡೆಸ್ತಾ ಇದೆ. SIT ಮುಂದೆ ಸಂತ್ರಸ್ತ ಮಹಿಳೆ ಗೊಂದಲದ ಹೇಳಿಕೆಯನ್ನ ಕೂಡ ನೀಡಿದ್ದಾರೆ. ತನ್ನನ್ನ SIT ಅವರೇ ಕರೆದುಕೊಂಡು ಬಂದಿರುವುದಾಗಿ ಮಾಹಿತಿಯನ್ನ ನೀಡಿದ್ದಾರೆ. ಇನ್ನು ನ್ಯಾಯಾಧೀಶರ ಮುಂದೆಯೂ ಕೂಡ ನೀಡಿರುವಂತಹ ಹೇಳಿಕೆಯಲ್ಲಿ ಸ್ವಲ್ಪ ಗೊಂದಲ ಕೂಡ ಇದೆ. ಹೀಗಾಗಿ ರೇವಣ್ಣ ಅವರಿಗೆ ಬೇಲ್ ಮಂಜೂರು ಮಾಡುವಂತೆ ಸಿ ವಿ ನಾಗೇಶ್ ಅವರು ವಾದ ಮಂಡನೆಯನ್ನ ಮಾಡಿದ್ದಾರೆ. SIT ಕಸ್ಟಡಿಯಲ್ಲಿ ಇರುವಾಗಲೇ ಜಾಮೀನು ನೀಡಬಹುದೇ ಅಂತ ಹೇಳಿ ಕೂಡ ಕೇಳಿದ್ರು. ಪೊಲೀಸ್ ಕಸ್ಟಡಿಗೂ ಜಾಮೀನಿಗೂ ಸಂಬಂಧವಿಲ್ಲ. ಸಾಕಷ್ಟು ಪ್ರಕರಣಗಳಲ್ಲಿ ಕಸ್ಟಡಿಯಲ್ಲಿ ಇರುವಾಗಲೇ ಬೇಲ್ ಕೊಡಲಾಗಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಹಲವು ತೀರ್ಪುಗಳ ಪ್ರತಿಯನ್ನ ಲಗತ್ತಿಸಿದ್ದಾರೆ ಸಿ ವಿ ನಾಗೇಶ್ ಅವರು. SIT ಪರವಾಗಿ ವಕೀಲರಿಗೆ ನೋಟಿಸ್ ಅನ್ನ ನೀಡಿ ಇವತ್ತಿಗೆ ವಿಚಾರಣೆಯನ್ನ ಕೂಡ ಮುಂದೂಡಲಾಗಿತ್ತು. ಇವತ್ತು ರೇವಣ್ಣ SIT ಕಸ್ಟಡಿ ಅವಧಿಯೂ ಕೂಡ ಅಂತ್ಯ ಆಗತ್ತೆ. ಹೀಗಾಗಿ ರೇವಣ್ಣ ಅವರಿಗೆ ಇವತ್ತು ಬೇಲ್ ಸಿಗುತ್ತಾ ಅಥವಾ ಜೈಲ ಅನ್ನುವಂತಹ ಕುತೂಹಲ ಇದೆ. ಮತ್ತೆ ವಶಕ್ಕೆ ನೀಡುವಂತೆ SIT ಮನವಿ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಎಸ್, ಇವತ್ತು ನಿರ್ಧಾರವಾಗತ್ತಾ, ಬೇಲ್ ಸಿಗುತ್ತಾ ಅಥವಾ ಜೈಲ್ ಆಗತ್ತಾ, ಎಲ್ಲವೂ ಕೂಡ ಇವತ್ತು ನಿರ್ಧಾರ ಆಗತ್ತೆ. ಇನ್ನು ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆಯನ್ನ ಕೂಡ ನಡೆಸಲಾಗಿದೆ. ವಿಚಾರಣೆಯನ್ನ ಇವತ್ತು ವಿಶೇಷ ಕೋರ್ಟ್ ಮುಂದೂಡಿದೆ. SIT ಕಸ್ಟಡಿಯಲ್ಲಿ ಇರುವಾಗಲೇ ಜಾಮೀನಿಗಾಗಿ ರೇವಣ್ಣ ಅವರು ಹೋರಾಟವನ್ನ ನಡೆಸ್ತಾ ಇದ್ದಾರೆ. ರೇವಣ್ಣ ಪರವಾಗಿ ಹಿರಿಯ ವಕೀಲ ಸಿ ವಿ ನಾಗೇಶ್ ಅವರು ಕೂಡ ವಾದ ಮಂಡನೆಯನ್ನ ಮಾಡಿದ್ದಾರೆ. ರೇವಣ್ಣ ಅವರ ವಿರುದ್ಧ ಕಿಡ್ನಾಪ್ ಕೇಸ್ನಲ್ಲಿ ಸಾಕ್ಷಿಗಳೇ ಇಲ್ಲ. ಹಾಗಿದ್ರೆ ಬೇಲ್ ಸಿಗಬಹುದೇನೋ, ಈಸಿ ಆಗತ್ತೇನೋ ಅನ್ನುವಂತಹ ವಿಚಾರ ಕೂಡ ಇದೆ. ನೋಡೋಣ, ಎಲ್ಲವೂ ಕೂಡ ಇವತ್ತು ಡಿಸೈಡ್ ಆಗತ್ತೆ. ವಾದ ಮಂಡನೆ ಆದ ಮೇಲೆ ಏನಾಗಬಹುದು ಅನ್ನೋದು ಕೂಡ ಪ್ರಶ್ನೆಯಾಗಿದೆ. ರೇವಣ್ಣ ವಿರುದ್ಧ ರಾಜಕೀಯ ಷಡ್ಯಂತ್ರದ ಪ್ರಕರಣ ಇದು. SIT ಇನ್ನೂ ಕೂಡ ಕಸ್ಟಡಿಯಲ್ಲಿ ಇರುವಾಗಲೇ ಜಾಮೀನಿಗಾಗಿ ರೇವಣ್ಣ ಅವರು ಹೋರಾಟವನ್ನ ನಡೆಸಿರುವಂತದ್ದು. SIT ಇನ್ನೂ ಕೂಡ ಪ್ರಾಥಮಿಕ ತನಿಖೆಯನ್ನೇ ನಡೆಸ್ತಾ ಇದೆ. SIT ಮುಂದೆ ಸಂತ್ರಸ್ತ ಮಹಿಳೆ ಗೊಂದಲದ ಹೇಳಿಕೆಯನ್ನ ಕೂಡ ಈಗಾಗಲೇ ನೀಡಿರುವಂತದ್ದು. ತನ್ನನ್ನ SIT ಅವರೇ ಕರೆದುಕೊಂಡು ಬಂದಿರುವುದಾಗಿ ಮಾಹಿತಿಯನ್ನ ಕೂಡ ನೀಡಿದ್ರು. ನ್ಯಾಯಾಧೀಶರ ಮುಂದೆಯೂ ಕೂಡ ಹೇಳಿಕೆಯಲ್ಲಿ ಸ್ವಲ್ಪ ಗೊಂದಲದ ಹೇಳಿಕೆಯನ್ನ ಕೂಡ ನೀಡಿದ್ರು. ಸೊ ಈ ಸಂಬಂಧವಾಗಿ ಬೇಲ್ ಸಿಗುವಂತಹ ಚಾನ್ಸಸ್ ಕೂಡ ಜಾಸ್ತಿ ಇದೆ ಅಂತ ಹೇಳಿ ಕೂಡ ಹೇಳಲಾಗ್ತದೆ. ನೋಡೋಣ ಏನಾಗಬಹುದು, ಬೇಲ್ ಆಗುತ್ತಾ ಅಥವಾ SIT ಮತ್ತೆ ಕಸ್ಟಡಿಗೆ ತೆಗೆದುಕೊಳ್ಳುತ್ತಾ, ಕಾದು ನೋಡಬೇಕಾಗಿರುವಂಥದ್ದು. ಏನು ಪೊಲೀಸ್ ಕಸ್ಟಡಿಗೂ ಜಾಮೀನಿಗೂ ಸಂಬಂಧವಿಲ್ಲ. ಸಾಕಷ್ಟು ಪ್ರಕರಣಗಳಲ್ಲಿ ಕಸ್ಟಡಿಯಲ್ಲಿ ಇರುವಾಗಲೇ ಬೇಲನ್ನ ಕೊಡಲಾಗಿದೆ. ಸುಪ್ರೀಂ ಕೋರ್ಟ್ನ ಹಲವು ತೀರ್ಪುಗಳ ಪ್ರತಿಯನ್ನ ಕೂಡ ಈಗಾಗಲೇ ಸಿ ವಿ ನಾಗೇಶ್ ಅವರು ಲಗತ್ತಿಸಿದ್ದಾರೆ. ಎಸ್ I T ಪರವಾಗಿ ವಕೀಲರಿಗೆ ನೋಟಿಸ್ ಅನ್ನ ನೀಡಿ ಇವತ್ತು ವಿಚಾರಣೆಗೆ ಮುಂದೂಡಲಾಗಿತ್ತು ಕೋರ್ಟ್. ಇವತ್ತು ರೇವಣ್ಣ ಎಸ್ I T custody ಕೂಡ ಅಂತ್ಯವಾಗುತ್ತೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ರೇವಣ್ಣ ಅವರಿಗೆ ಇವತ್ತು ಬೇಲ್ ಆಗತ್ತಾ, ಜೈಲ್ ಆಗತ್ತಾ ಅನ್ನುವಂತಹ ಕುತೂಹಲ ಕೂಡ ಇದೆ. ಮತ್ತೆ ವಶಕ್ಕೆ ನೀಡುವಂತೆ ಎಸ್ I T ಏನಾದರೂ ಮನವಿ ಮಾಡಿಕೊಳ್ಳುತ್ತಾ, ಮನವಿ ಮಾಡುವಂತಹ ಸಾಧ್ಯತೆ ಕೂಡ ಇರುವಂಥದ್ದು. ನೋಡೋಣ ಏನಾಗುತ್ತೆ ಅಂತ ಹೇಳಿ.